ಇನ್ನು ಚಿಕ್ಕಬಳ್ಳಾಪುರದಲ್ಲಿ ಕೋವಿಡ್ ಐಸೋಲೇಷನ್ ವಾರ್ಡ್ ಆರಂಭ ಆಗಿದೆ. 130 ಬೆಡ್ಗಳು, 20 ಐಸಿಯು ಬೆಡ್ಗಳ ವಾರ್ಡ್ ಪ್ರಾರಂಭ ಆಗಿದೆ. ಸೊ TV9 ವರದಿ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿರುವಂತಹ ಜಿಲ್ಲಾಡಳಿತ ಕೋವಿಡ್ ವಾರ್ಡ್ ಅನ್ನ ಆರಂಭ ಮಾಡಿದೆ. 130 ಬೆಡ್ಗಳು ಹಾಗೆ 20 ಐಸಿಯು ಬೆಡ್ಗಳ ವಾರ್ಡ್ ಈಗ ಪ್ರಾರಂಭ ಆಗಿದೆ. ಈ ಬಗ್ಗೆ TV9 ಕೂಡ ವರದಿಯನ್ನು ಪ್ರಸಾರ ಮಾಡಿತ್ತು. ಜಿಲ್ಲಾಡಳಿತ ಇದರಲ್ಲಿ ಇನ್ನೂ ಅಲರ್ಟ್ ಆಗಿಲ್ಲ ಅಂತ. ಸೊ ಅದರ ಬೆನ್ನಲ್ಲೇ ಈಗ TV9 big impact. Covid ward ಆರಂಭ ಮಾಡದೆ ನಿರ್ಲಕ್ಷ್ಯ ಮಾಡಿದ್ರು. TV9 ವರದಿಯಿಂದ ಎಚ್ಚೆತ್ತು ಈಗ ಕೋವಿಡ್ ವಾರ್ಡ್ಗಳು ಆರಂಭ ಆಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಕೋವಿಡ್ ವಾರ್ಡ್ಗಳು ಇನ್ನೂ ಕೂಡ ಆಕ್ಟಿವ್ ಆಗಿರಲಿಲ್ಲ. ಅಂದರೆ ಕೇಸ್ಗಳು ಬರ್ತಾ ಇದ್ರೂ ಕೂಡ ಬೆಂಗಳೂರಿನ ಆಸ್ಪಾಸ್ನಲ್ಲಿರುವಂತಹ ಜಿಲ್ಲೆಗಳಲ್ಲಿ ಹೆಚ್ಚಿನ ಅಲರ್ಟ್ ಇರಬೇಕಾಗತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಕೋವಿಡ್ ಐಸೋಲೇಷನ್ ವಾರ್ಡ್ ಫೈನಲಿ ಈಗ ಅಚ್ಚುಕಟ್ಟಾಗಿ ಬೇಕಾಗಿರುವಂಥ ಪರಿಕರಗಳು ಜೊತೆಗೆ ಬೆಡ್ಗಳ ಜೊತೆಗೆ ಎಲ್ಲವೂ ಕೂಡ ರೆಡಿ ಆಗಿದೆ. ಸೊ TV9 ವರದಿಯ ಬೆನ್ನಲ್ಲೇ ಈಗ ಜಿಲ್ಲಾಡಳಿತ ಫೈನಲಿ ಎಚ್ಚೆತ್ತುಕೊಂಡಿದೆ. ನಮ್ಮ ಪ್ರತಿನಿಧಿ ಮಂಜುನಾಥ್ ಈ ಬಗ್ಗೆ ಡೀನ್ ಮಂಜುನಾಥ್ ಜೊತೆ ಕೂಡ ಮಾತನಾಡಿದ್ದಾರೆ. ಪ್ರತಿನಿಧಿ ಭೀಮಪ್ಪ ಪಾಟೀಲ್ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಕೊರೋನಾ ರೂಪಾಂತರಿ ಆತಂಕ ಹೆಚ್ಚಾಗಿದ್ದು ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ಈಗಾಗಲೇ ಒಂದು ಕೊರೋನಾ ನಿರ್ವಹಣೆಗೆ ಸನ್ನದ್ಧರಾಗಿದ್ದಾರೆ. ಅದೇ ರೀತಿಯಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಯ ಮತ್ತು ಚಿಕ್ಕಬಳ್ಳಾಪುರ ಮೆಡಿಕಲ್ ಕಾಲೇಜು ಆಸ್ಪತ್ರೆಯಿಂದ ಈಗಾಗಲೇ ಚಿಕ್ಕಬಳ್ಳಾಪುರ ಸಹ ಒಂದು ಸಕಲ ಸನ್ನದ್ಧರಾಗಿದ್ದಾರೆ ಅಂತ ಹೇಳ್ಬೋದು. ನೋಡಿ, ನಾನು ನೋಡ್ತಾ ಇದ್ದೀನಿ, ಇದೇ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆ ಸೇರಿದಂಥ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆ ಇದು. ಈ ಜಿಲ್ಲಾ ಆಸ್ಪತ್ರೆಯಲ್ಲಿ ಸುಮಾರು 130ಕ್ಕೂ ಹೆಚ್ಚು ಐಸೋಲೇಷನ್ ಬೆಡ್ಗಳನ್ನು ರೆಡಿ ಮಾಡಿದ್ದಾರೆ ಮತ್ತು ಇದೇ ಒಂದು ವಾರ್ಡ್ನಲ್ಲಿ 20ಕ್ಕೂ ಹೆಚ್ಚು ICU bed ಇರ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಒಂದು ಕಲ್ಪಿಸಿದ್ದಾರೆ. ಆದರೆ ನಿನ್ನೆ ಮೊನ್ನೆ ಮಾಡಬೇಕಿತ್ತು, ಆದರೆ ಒಂದು ದಿವಸ ತಡವಾದ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಹಗಲು ರಾತ್ರಿ ಸೇರಿ ಈಗ ಎಲ್ಲ ಬೆಡ್ಗಳನ್ನು ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಜಿಲ್ಲೆಯಲ್ಲಿ ಇದುವರೆಗೂ ಯಾವುದೇ ಒಂದು ಪಾಸಿಟಿವ್ ಪ್ರಕರಣಗಳು ಇಲ್ಲದಿದ್ದರೂ ಸಹ ಮುಂಜಾಗ್ರತಾ ಕ್ರಮವಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಯ ಅಧಿಕಾರಿಗಳಿರ್ಬೋದು, ವೈದ್ಯರು ಇರ್ಬೋದು, ಈಗಾಗಲೇ ಇಲ್ಲೆಲ್ಲ ಬೆಡ್ಗಳನ್ನು ರೆಡಿ ಮಾಡಿ ಪರಿಶೀಲನೆ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಸ್ವತಃ ಆಸ್ಪತ್ರೆಯ RMO ಇರ್ಬೋದು ಮತ್ತು ಮೆಡಿಕಲ್ ಕಾಲೇಜಿನ ಡೀನ್ ಅವರು ಆಗಮಿಸಿ ಎಲ್ಲ ಇಕ್ವಿಪ್ಮೆಂಟ್ಗಳನ್ನು ಪರಿಶೀಲನೆ ಮಾಡಿಸ್ತಾ ಇದ್ದಾರೆ. ತಂತ್ರಜ್ಞರಿಂದ ಪರಿಶೀಲನೆ ಮಾಡುವಂಥದ್ದು ಮತ್ತು ಅದು ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸ್ತಾ ಇದೆ, ಯಾವ ತುರ್ತು ಬೇಕಾದರೆ ಯಾವ ರೀತಿ ಎಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋ ಬಗ್ಗೆ ಇಲ್ಲಿ ಚೆಕ್ ಮಾಡ್ತಾ ನಾವು ಗಮನಿಸ್ತಾ ಇದ್ದೀವಿ. ಸ್ವತಃ ಈಗ ನಮ್ಮ ಜೊತೆ ಮಾತನಾಡೋದಕ್ಕೆ ಆಸ್ಪತ್ರೆ ಡೀನ್ ಡಾಕ್ಟರ್ ಮಂಜುನಾಥ್ ಅವರು ಇದ್ದಾರೆ. ಏನಂತೇಳಿ ಏನು ಹೇಳ್ತಾರೆ ಕೇಳೋಣ. ಸರ್, ಈಗ ನಿಮ್ಮ ಆಸ್ಪತ್ರೆಯಲ್ಲಿ ಕೊರೋನಾ ನಿರ್ವಹಣೆಗೆ ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ಕ್ರಮ ಕೈಗೊಂಡಿದ್ದೀರಿ?
ಮೊದಲನೇದಾಗಿ ನಾನು ಏನು ಹೇಳ್ಬೇಕಂದ್ರೆ, ನಮ್ಮಲ್ಲಿ ಜಿಲ್ಲಾ ಆಸ್ಪತ್ರೆ ಮತ್ತು MCH ಆಸ್ಪತ್ರೆ ಎರಡು ಆಸ್ಪತ್ರೆ ಇತ್ತು. ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು ಜನರಲ್ ಪೇಷಂಟ್ಸ್ನ ನೋಡ್ತಾ ಇದ್ವಿ. ಈಗ MCH hospital ಇನ್ನೂ ನಾವು ಸ್ಟಾರ್ಟ್ ಮಾಡಿರಲಿಲ್ಲ, ಬಟ್ ಅದು 150 ಬೆಡೆಡ್ ಹಾಸ್ಪಿಟ್ಲ್ ಇದೆ. ಅದನ್ನೇ ಇವಾಗ ಕನ್ವರ್ಟ್ ಮಾಡ್ಕೊತಿದ್ವಿ ಕೋವಿಡ್ ಹಾಸ್ಪಿಟ್ಲ್ ಆಗಿ. ಇದರಲ್ಲಿ ಆಲ್ಮೋಸ್ಟ್ 150 ಬೆಡೆಡ್ ಹಾಸ್ಪಿಟ್ಲ್ ಇದೆ ಮತ್ತು ಎಲ್ಲ ಬೆಡ್ಗೂ ಆಕ್ಸಿಜನೇಟೆಡ್ ಇದೆ ಮತ್ತು 20 bedded ventilator with ICU ಇದೆ. ಮತ್ತು ಆಲ್ಮೋಸ್ಟ್ ಆಲ್ ಇವಾಗ ಟೈಮ್ ಬೀಯಿಂಗ್ಗೆ ನಾವು 40 ಬೆಡೆಡ್ ಐಸೋಲೇಷನ್ಗೂ ಇಟ್ಕೊಂಡಿದ್ದೀವಿ ಮತ್ತು 20 ಬೆಡೆಡ್ ICUಗೆ ಇಟ್ಕೊಂಡಿದ್ದೀವಿ.
ಈ ಕೊರೋನಾ ನಿರ್ವಹಣೆಗೆ ವೈದ್ಯರುಗಳು, ತಜ್ಞ ವೈದ್ಯರುಗಳು ಈ ಥರ ಪ್ರತ್ಯೇಕಗೊಳಿಸಿದ್ರೆ ತೀರಾ ವೈದ್ಯರುಗಳು ನಿರ್ವಹಿಸ್ತಾ ಇದ್ದಾರೆ.
ಮತ್ತು ನಮ್ಮಲ್ಲಿ ವೆಂಟಿಲೇಟರ್ ಇಲ್ಲ, ಇವಾಗ ಕೊರೋನಾಗೆ ನಾವು ಒಂದು ಟೀಮ್ ಮಾಡ್ಕೊಂಡಿದ್ದೀವಿ, ಟಾಸ್ಕ್ ಟೀಮ್ ಅಂತ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಮೇನ್ಲಿ ಜನರಲ್ ಮೆಡಿಸನ್ ಟೀಮ್ ಇರುತ್ತೆ, ರೆಸ್ಪಿರೇಟರಿ ಮೆಡಿಸನ್ ಟೀಮ್ ಇರುತ್ತೆ, ರೇಡಿಯಾಲಜಿ ಟೀಮ್ ಇರುತ್ತೆ ಮತ್ತು ಅನಸ್ತಿಷಿಯಾ ಟೀಮ್ ಇರುತ್ತೆ. ಅದ್ರ ಜೊತೆಗೆ ಪ್ಯಾರಾಮೆಡಿಕಲ್ ಟೀಮು ಆಮೇಲೆ ಸಫಿಷಿಯಂಟ್ ಸ್ಟಾಫ್ ಇದ್ದಾರೆ ನಮ್ಮಲ್ಲಿ.
ಇದು ಡೀನ್ ಅವರ ಅಭಿಪ್ರಾಯ. ಈಗ ಆಸ್ಪತ್ರೆ RMO ಇದ್ದಾರೆ. ಸರ್, ನಾವು ಕಳೆದ ಕೊರೋನಾ ಸಂದರ್ಭದಲ್ಲಿ ತುಂಬ ನಿರ್ವಹಣೆಗೆ ಹೆಸರುವಾಸಿಯಾಗಿದ್ದಂಥ ಹಾಸ್ಪಿಟಲ್, ಆದರೆ ಈ ಬಾರಿ ಯಾಕೆ 2-3 ದಿವಸ ವಿಳಂಬ ಮಾಡಿದ್ರು? ಮಾಕ್ ಡ್ರಿಲ್ ಮಾಡಲಿಲ್ಲ, ತಕ್ಷಣವೇ ಈ ವಾರ್ಡ್ಗಳನ್ನು ರೆಡಿ ಮಾಡಲಿಲ್ಲ.
ಇಲ್ಲ, ವಿಳಂಬ ಆಗೋದಂತೇನಿಲ್ಲ. ನಮ್ಮಲ್ಲಿ ಒಂದು ಮೀಟಿಂಗ್ ಮಾಡ್ಕೊಂಡು ನಾವು ಸಿದ್ಧತೆ ಮಾಡ್ಕೊಂಡಿದ್ವಿ. ಸ್ವಲ್ಪ ಇಲ್ಲಿ ನಾವು ಅಲ್ಲಿ ಮಾಡೋದು ಇಲ್ಲಿ ಮಾಡೋದು ಒಂದು ಇಲ್ಲಿ MCH shift ಆಗುವಂಥ ಪರಿಸ್ಥಿತಿಗಳಿತ್ತು. ಅದಕ್ಕೆ MCH ಇಲ್ಲಿ ಶಿಫ್ಟ್ ಮಾಡೋದಾ ಇಲ್ಲ ಅಲ್ಲೇ ಮಾಡೋಣ ಅನ್ನೋ ಚರ್ಚೆ ಒಂದು ದಿವಸ ಲೇಟ್ ಆಯ್ತು ಅಷ್ಟೇ. ಬಟ್ ಆಮೇಲೆ ಇದೇ ನಿರ್ಧಾರ ಮಾಡಿದ್ದೀವಿ. ಈಗ ನಾವು ಹೊಸ ಹಾಸ್ಪಿಟ್ಲಲ್ಲಿ ಸ್ಕ್ರೀನಿಂಗ್ ಎಲ್ಲ ಬರ್ತಕ್ಕಂಥ ಸಿಮ್ಟಮ್ಸ್ ಇರೋ ಪೇಷಂಟ್ಗಳಿಗೆಲ್ಲ, ಜ್ವರ, ನೆಗಡಿ, ಕೆಮ್ಮು ಇರ್ತ ಪ್ರಕರಣಗಳಿಗೆಲ್ಲ ಕೋವಿಡ್ ಟೆಸ್ಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸರ್, ಈಗ ಜಿಲ್ಲೆಯಲ್ಲಿ ಅಥವಾ ಆಸ್ಪತ್ರೆಯಲ್ಲಿ ಗಮನಿಸಿದಾಗ ಇದುವರೆಗೆ ಯಾವುದೋ ಪಾಸಿಟಿವ್ ಬಂದಿದೆಯಾ ಮತ್ತು ಅಲ್ಲಿ ಯಾವ ರೀತಿ ಟೆಸ್ಟಿಂಗ್ ನಡೀತಾ ಇದೆ?
ಜಿಲ್ಲೆಯಲ್ಲಿ ಈಗ ಸದ್ಯಕ್ಕೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇದುವರೆಗೂ ಯಾವುದೇ ಪ್ರಕರಣಗಳು ಬಂದಿಲ್ಲ. ಅಲ್ಲಿ ಬಂದಿರತಕ್ಕಂಥ ರೋಗಿಗಳಿಗೆ ಜ್ವರ, ನೆಗಡಿ, ಕೆಮ್ಮು ಇದ್ದವ್ರಿಗೆಲ್ಲ ನಾವು ಕೋವಿಡ್ ಟೆಸ್ಟ್ ಕಡ್ಡಾಯವಾಗಿ ಮಾಡಬೇಕು ಅಂತ ಕಳಿಸ್ತಾ ಇದ್ದೀವಿ. ಆ ಟೆಸ್ಟ್ಗಳನ್ನ ಆಸ್ಪತ್ರೆಯಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಜಾಸ್ತಿ ಪ್ರಕರಣಗಳು ಬಂದಾಗ ಫೀವರ್ ಕ್ಲಿನಿಕ್ಸು ಮಾಡ್ಕೋತೀವಿ. ಆಮೇಲೆ ಅದಕ್ಕೆ ತಕ್ಕಂಥ ಸಿಬ್ಬಂದಿ ಅರೇಂಜ್ಮೆಂಟ್ಸು, ಸರ್ಕಾರದಿಂದ ಏನೇನು ಮಾರ್ಗದರ್ಶನ ಬರುತ್ತೆ ಅದನ್ನೆಲ್ಲ ಮಾಡಿಕೊಂಡು ಹಿಂದೆ ಹೇಗೆ ನಿರ್ವಹಿಸ್ತೀವೋ ಅದಕ್ಕಿಂತ ಹೆಚ್ಚಾಗಿ ನಿರ್ವಹಿಸ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಳ್ತೀವಿ.
ಇದು ಈಗ ಒಟ್ಟಾರೆಯಾಗಿ ಕೊರೋನಾ ಪಾಸಿಟಿವ್ ಇಲ್ದಿದ್ರೂ ಸಹ ಒಂದು ವೇಳೆ ಪಾಸಿಟಿವ್ ಬಂದರೆ ಅಥವಾ ಸೀರಿಯಸ್ ಪೇಷಂಟ್ಸ್ಗಳು ಬಂದರೆ ಅವರಿಗೆ ಒಂದು ಸೂಕ್ತ ಚಿಕಿತ್ಸೆ ಕೊಡೋದಕ್ಕೋಸ್ಕರ ಚಿಕ್ಕಬಳ್ಳಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಈಗ ಸುಮಾರು 130 ಬೆಡ್ಗಳ ಒಂದು ಐಸೋಲೇಷನ್ ವಾರ್ಡ್ ಮಾಡಿದ್ದಾರೆ ಮತ್ತು 20ಕ್ಕೂ ಹೆಚ್ಚು ಬೆಡ್ಗಳ ಒಂದು ICU ಬೆಡ್ಗಳನ್ನು ಮಾಡಿದ್ದಾರೆ. ಈ ಕುರಿತು TV9 ಸಹ ನಿನ್ನೆ ಒಂದು ಅಧಿಕಾರಿಗಳ ಗಮನವನ್ನು ಸೆಳೆದು ನಿರ್ಲಕ್ಷ್ಯದ ಬಗ್ಗೆ ಒಂದು ವರದಿ ಮಾಡಿತ್ತು. ಕ್ಯಾಮರಾಮನ್ ಸುಧಾಕರ್ ಜೊತೆ ಭೀಮಪ್ಪ ಪಾಟೀಲ್, TV9 Chikkaballapur.